ಮೊನ್ನೆ ದಿವಸ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದಲ್ಲಿ ಮತ್ತೆ ಹಿಂದುಳಿದ ವರ್ಗಗಳ ಒಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಕೇವಲ ಹದಿನೈದು ದಿವಸಗಳಲ್ಲಿ ಮಾಡ್ತೀವಿ ಅಂತ ತಿಳ್ಕೊಂಡು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಅಕ್ಟೋಬರ್ ಏಳನೇ ತಾರೀಕುವರೆಗೆ ಸುಮಾರು ಒಂದು ಲಕ್ಷ ಅರವತ್ತೈದು ಸಾವಿರ ಸಿಬ್ಬಂದಿಯನ್ನು ಉಪಯೋಗಿಸಿ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಏನು ಈ ಒಂದು ಸಮೀಕ್ಷೆ ಮಾಡ್ತೀನಿ ಅನ್ನೋದು ಇವತ್ತಿನ ದಿವಸ ಈ ಒಂದು ಸರ್ಕಾರದ ಅಭದ್ರತೆ ಮತ್ತು ಮುಖ್ಯಮಂತ್ರಿ ಕುರ್ಚಿ ಅಳಗಾಡ್ತದ ಅನ್ನುವಂಥ ಸಂದರ್ಭಗಳಲ್ಲಿ ಮಾತ್ರ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡುವ ಮುಖಾಂತರ ಈ ಸರ್ಕಾರದ ಏನು ದುಡ್ಡನ್ನು ಮತ್ತು ಸರ್ಕಾರದ ಸಂಪನ್ಮೂಲಗಳನ್ನು ಲೂಟಿ ಮಾಡುವ ಮುಖಾಂತರ ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಮಾಡುವಂಥ ಒಂದು ಕೆಲಸ ಮಾಡ್ತಾ ಇರೋದು ಇವತ್ತು ಅತ್ಯಂತ ನೋವಿನ ಸಂಗತಿಯಾಗಿದೆ. ಯಾಕೆ ಇವ್ರು ಮಾಡ್ಲಕತ್ತಾರಂದ್ರೆ, ಈಗಾಗಲೇ ಕೇಂದ್ರ ಸರ್ಕಾರ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಹತ್ತೊಂಬತ್ತು ನೂರ ಮೂವತ್ತೊಂದರಿಂದ ತೊಂಬತ್ತೈದು ವರ್ಷಗಳ ಕಾಲ ಆಗದೇ ಇರುವಂಥ ಈ ಒಂದು ಜನಗಣತಿ ಜೊತೆ ಜಾತಿ ಜನಗಣತಿಯನ್ನು ನಡೆಸಿ ಈ ದೇಶದಲ್ಲಿರುವಂಥ ಕಟ್ಟ ಕಡೆ ವ್ಯಕ್ತಿಗೂ ಕೂಡ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅಲ್ಲದೆ ಸಾಂಸ್ಕೃತಿಕ ಸಮೀಕ್ಷೆಯನ್ನು ಮಾಡುವ ಮುಖಾಂತರ ಆ ಸ್ಥಿತಿಗತಿಗಳ ಆಧಾರದ ಮೇಲೆ ಅವರಿಗೆ ಅವಕಾಶಗಳನ್ನು ನೀಡಬೇಕೆನ್ನುವಂಥ ಒಂದು ಆದೇಶವನ್ನು ಮಾಡಿದ ಹಿನ್ನೆಲೆಯಲ್ಲಿ ಮುಜುಗರಕ್ಕೆ ಈಡಾದಂಥ ಅವರು ಇವರು ಇವತ್ತಿನ ದಿವಸ ಈ ರೀತಿಯಾದಂಥ ಒಂದು ಹದಿನೈದು ದಿವಸಗಳಲ್ಲಿ ಏನು ಏನು ಹಿಂದುಳಿದ ವರ್ಗಗಳ ಸಮೀಕ್ಷೆ ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳೋದು ಇವತ್ತು ಅತ್ಯಂತ ಹಾಸ್ಯಾಸ್ಪದ ಸಂಗತಿಯಾಗಿದೆ. ಆದ್ದರಿಂದ ಇವತ್ತಿನ ದಿವಸ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಪಡಿಸೋದೇನೆಂದ್ರೆ, ಈ ರೀತಿಯಾದಂಥ ಒಂದು ಅವಕಾಶವಾದಂಥ ರಾಜಕಾರಣವನ್ನು ಬಿಟ್ಟು ಇವತ್ತು ಕೇಂದ್ರ ನಡೆಸುತ್ತಿರುವಂಥ ಒಂದು ಸಮೀಕ್ಷೆಗೆ ಸಹಕಾರ ನೀಡಬೇಕು. ಯಾಕಂತ ಹೇಳಿದ್ರೆ, ನಿಜವಾಗಲೂ ನಿಮ್ಗೆ ಹಿಂದುಳಿದ ವರ್ಗದವ್ರ ಬಗ್ಗೆ ಕಳಕಳಿ ಇತ್ತು ಅಂದ್ರೆ, ಹಿಂದುಳಿದ ವರ್ಗದ ಬಗ್ಗೆ ನಿಮ್ಗಾದರೂ ಕಾಳಜಿ ಇತ್ತಂದ್ರೆ, ಎರಡು ಸಾವಿರ ಹದಿನಾಲ್ಕು ಜನವರಿ ಇಪ್ಪತ್ತ್ಮೂರಕ್ಕೆ ನೀವು ಈ ಹಿಂದುಳಿದ ವರ್ಗಗಳ ಒಂದು ಆಯೋಗವನ್ನು ರಚನೆ ಮಾಡಿದ್ರಿ. ಆದರೆ ಈ ಸುಮಾರು ಎರಡು ಸಾವಿರ ಇಪ್ಪತ್ತೈದು ಫೆಬ್ರವರಿ ಹತ್ತನೇ ತಾರೀಕಿನವರೆಗೂ ಕೂಡ ಇವತ್ತಿನ ದಿವಸ ಅದಕ್ಕೆ ನೀವು ನೋಡಲೇ ಇಲ್ಲ. ಫೆಬ್ರವರಿ ಹತ್ತು ಎರಡು ಸಾವಿರ ಇಪ್ಪತ್ತೈದಕ್ಕೆ ಇವತ್ತು ಜಯಪ್ರಕಾಶ್ ಹೆಗಡೆ ಅವರು ವರದಿಯನ್ನು ಸಲ್ಲಿಸ್ತಾ ಇದ್ದಾರೆ. ಅದು ಆದ ನಂತರ ಏಪ್ರಿಲ್ ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದಕ್ಕೆ ನೀವು ಸಚಿವ ಸಂಪುಟದಲ್ಲಿ ಮಂಡನೆ ಮಾಡ್ತೀರಿ. ಇರಲಿ, ಇವತ್ತು ಮಾಡ್ತಾರೆ ನಾಳೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಯಾವಾಗ ನೀವು ಕೇಂದ್ರದಲ್ಲಿರುವಂಥ ನಿಮ್ಮ ಹೈಕಮಾಂಡ್ ರಾಹುಲ್ ಗಾಂಧಿಯವರು ಕರೆಸಿ ಈ ರಾಜ್ಯದಲ್ಲಿ ಇವತ್ತ ಏನು ಪುಕ್ಕಟ ಪ್ರಚಾರಕ್ಕಾಗಿ ಆರ್ ಸಿ ಬಿ ವಿಜಯೋತ್ಸವದ ಅಂಗವಾಗಿ ಪುಕ್ಕಟ ಪ್ರಚಾರಕ್ಕಾಗಿ ಇವತ್ತಿನ ದಿವಸ ಸಮಾವೇಶಗಳನ್ನು ಮಾಡುವ ಮುಖಾಂತರ ಹನ್ನೊಂದು ಜನರ ಅಮಾಯಕರ ಪ್ರಾಣವನ್ನು ತೆಗೆದುಕೊಂಡ್ರಿ ನೀವು. ಅದಕ್ಕೆ ಆ ಒಂದು ಇಕ್ಕಟ್ಟಿನಿಂದ ಪಾರಾಗಲು ಇವತ್ತಿನ ದಿವಸ ಈಗಿರುವಂಥ ಜಾತಿ ಜನಗಣತಿಯನ್ನು ರದ್ದು ಮಾಡಿ ಮತ್ತೊಂದು ಸಲ ಜಾತಿ ಜನಗಣತಿ ಮಾಡ್ಕೋತೀರಿ. ನಿಜವಾಗ್ಲೂ ನಾಚಿಕೆ ಬರ್ಬೇಕು ನಿಮಗೆ. ಯಾಕಂದ್ರೆ ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರ ಹದಿನಾಲ್ಕರಿಂದ ಜನವರಿ ಇಪ್ಪತ್ತೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಇವತ್ತಿನ ದಿವಸ ಹತ್ತು ವರ್ಷ ಆಯ್ತು. ಅದಕ್ಕೆ ಜನವರಿ ಎರಡು ಸಾವಿರ ಇಪ್ಪತ್ತೈದು ಫೆಬ್ರವರಿವರೆಗೂ ಕೂಡ, ಜನವರಿ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಫೆಬ್ರವರಿ ತನಕನೂ ಕೂಡ ನೀವು ಆ ಸಬ್ಮಿಟ್ ಮಾಡೋದು ಯಾಕೆ ಒಪ್ಕೊಂಡ್ರಿ? ಹಂಗಿದ್ರ ಹತ್ತು ವರ್ಷ ಆಗ್ಯದ ಅಂತ ನಿಮ್ಗೆ ತಿಳಿಲಿಲ್ಲ ಅವಾಗ. ಈಗ ಗೊತ್ತಾಗ್ಯದ ನಿಮ್ಗೆ. ಏನು ಹಿಂದುಳಿದ ವರ್ಗಗಳ ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ತೈದು ಹನ್ನೊಂದರ ಕಾಯ್ದೆಯ ಪ್ರಕಾರ ಹತ್ತು ವರ್ಷ ಆದ್ರೆ ಮತ್ತೆ ಸಮೀಕ್ಷೆ ಮಾಡಬಾರ್ದಂತ. ಹೌದಪ್ಪ, ಹತ್ತು ವರ್ಷ ಅವಾಗೇ ಆಗಿತ್ತಲ್ಲ, ಯಾಕೆ ನೀವು ಜಯಪ್ರಕಾಶ್ ಹೆಗಡೆ ಅವ್ರದ್ದು ವರದಿ ಸ್ವೀಕಾರ ಮಾಡಿದ್ರಿ? ಯಾಕೆ ನೀವು ಕ್ಯಾಬಿನೆಟ್ ಹದಿನೆಂಟು ಹದಿಮೂರು ತಿಂಗಳ ನಂತರ ಕ್ಯಾಬಿನೆಟ್ನಲ್ಲಿ ಮತ್ತೆ ಏಪ್ರಿಲ್ ಹನ್ನೊಂದಕ್ಕೆ ಎರಡು ಸಾವಿರ ಇಪ್ಪತ್ತೈದಕ್ಕೆ ನೀವು ಸ್ವೀಕಾರ ಮಾಡಿದ್ರಿ? ಇವೆಲ್ಲ ನಾಟಕ ಕಂಪ್ನಿ ಈಗ ನೀವು ಬಂದ್ ಮಾಡಿರಿ. ಯಾಕಂತ ಕೇಳಿದ್ರೆ ಹಿಂದುಳಿದ ವರ್ಗದವ್ರು ಜಾಗೃತಿ ಆಗ್ಯಾರ. ನಿಜವಾಗ್ಲೂ ನೀವು ಹಿಂದುಳಿದ ವರ್ಗ ಬಗ್ಗೆ ಕಳಕಳಿ ಇತ್ತಪ್ಪ ಅಂದ್ರೆ ಹೆಂಗೆ ಇವತ್ತು ತೆಲಂಗಾಣದ ರೇವಂತ್ ರೆಡ್ಡಿ ಅವರು ಒಂದೇ ವರ್ಷದಲ್ಲಿ ಹಿಂದುಳಿದ ವರ್ಗ ಜಾರಿಗೆ ಮಾಡಿದ್ರು, ಯಾವ ರೀತಿಯಾಗಿ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಒಂದೇ ವರ್ಷದಲ್ಲಿ ಜಾರಿಗೆ ಮಾಡಿದ್ರು. ಈ ರಾಜ್ಯದಲ್ಲಿರುವಂಥ ಹಾವನೂರು ವರದಿ ಆಗಿರ್ಬೋದು, ವೆಂಕಟಸ್ವಾಮಿ ಆಯೋಗ ಆಗಿರ್ಬೋದು, ಚೆನ್ನಪ್ಪ ರೆಡ್ಡಿ ವರದಿ ಆಗಿರ್ಬೋದು, ಮೂರೇ ವರ್ಷದಲ್ಲಿ ಇವತ್ತು ಇಂಪ್ಲಿಮೆಂಟ್ ಮಾಡಿದ್ರು. ಅದಲ್ಲದೆ ರಾಷ್ಟ್ರ ಮಟ್ಟದಲ್ಲಿರುವಂಥ ನಾಗನಗೌಡ ಕಮಿಟಿ ಆಗಿರ್ಬೋದು, ಅದರಂತೆ ಮತ್ತು ನಮ್ಮ ಮಂಡಲ ವರದಿ ಆಗಿರ್ಬೋದು, ಮೂರು ವರ್ಷದಲ್ಲಿ ಮಾಡಿದ್ರು. ನಿಮ್ಗೆ ಯಾಕೆ ಮಾಡೋಕ್ಕಾಗಿಲ್ಲ ರೀ? ಇವೆಲ್ಲ ಹಿಂದುಳಿದ ವರ್ಗದವ್ರನ್ನು ದುರುಪಯೋಗ ಮಾಡಿಕೊಂಡು ನಿಮ್ಮ ಕುರ್ಚಿ ಹತಂತ್ರ ಆದಾಗ ಹಿಂದುಳಿದ ವರ್ಗದವ್ರು ನೆನಪು ಮಾಡಿಕೊಂಡು ಈ ರೀತಿಯಾಗಿ ಇವತ್ತು ಹಿಂದುಳಿದ ವರ್ಗ ಸಮೀಕ್ಷೆ ಮುನ್ನೆಲೆಗೆ ತರುವಂಥ ಪ್ರಯತ್ನ ನೀವೇನು ಮಾಡ್ತಾ ಇದ್ದೀರಿ, ಇದು ಅಕ್ಷಮ್ಯ ಅಪರಾಧ. ಆದ್ದರಿಂದ ನೀವು ಏನು ಮುಂದಿನ ದಿನಗಳಲ್ಲಿ ಇವತ್ತು waste of money, waste of energy, waste of time ಮಾಡಲಾರ್ದು. ಈಗಾಗಲೇ ಒಂದುನೂರ ಅರವತ್ತೈದು ಕೋಟಿ ರೂಪಾಯಿ ಯಾರು ಜವಾಬ್ದಾರರು? ಹನ್ನೊಂದು ವರ್ಷ ಸಮಯನೂ ಹಾಳು ಮಾಡಿದ್ರಿ, ರೊಕ್ಕನೂ ಹಾಳಾಯ್ತು. ಈಗ ಮತ್ತೆ ಹದಿನೈದು ದಿವಸನಾಗ ಹದಿನೈದು ದಿವಸ ಏನು ಮಾಡೋಕ್ಕಾಗ್ತದೆ ರೀ? ಜನವರಿ ಹತ್ತನೇ ತಾರೀಕಿನ ದಿವಸ ನಿಲ್ಕೊಂಡು ಇವತ್ತಿನ ತನಕನೂ ಕೂಡ ಈ ರಾಜ್ಯದಲ್ಲಿ ಹದಿನೇಳು ಪರ್ಸೆಂಟ್ ಇರುವಂಥ ಪರಿಶಿಷ್ಟ ಜಾತಿ ಒಳ ಮೀಸಲಾತಿನೇ ಮಾಡೋಕ್ಕಾಗಿಲ್ಲ ನಿಮ್ಗೆ. ಹದಿನೈದು ದಿವಸ ಮಾಡ್ತೀನಿ ಅಂದ್ರಿ, ಆರು ತಿಂಗಳಾಗೋಯ್ತು. ಬೀದಿಗಳದ್ದು ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದದ. ಇವತ್ತು ಏಳು ಕೋಟಿ ಜನಸಂಖ್ಯೆ ನೀವು ಏನು ಮಾಡ್ತೀರಿ? ಇವೆಲ್ಲ ಕೇಂದ್ರ ಸರ್ಕಾರ ಈಗಾಗಲೇ ಏನು ಆರ್ಟಿಕಲ್ ಎರಡುನೂರ ನಲವತ್ತಾರರ ಪ್ರಕಾರ ಸಾಂವಿಧಾನಿಕವಾಗಿ ಈ ಪ್ರತಿಯೊಂದು ರಾಜ್ಯದಲ್ಲಿರುವಂಥ ಎಲ್ಲ ಹಿಂದುಳಿದ ವರ್ಗದವರಾಗಿರ್ಬೋದು, ಎಲ್ಲ ಇನ್ನಿತರ ಸಮಗ್ರವಾದಂಥ ಒಂದು ಅಧ್ಯಯನ ನಡೆಸಿ ಅವರಿಗೆ ಒಂದು ನ್ಯಾಯ ಕೊಡಿಸುವಂಥ ಒಂದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಅಂಜಿ ಇವತ್ತಿನ ದಿವಸ ಈ ರೀತಿಯಾಗಿ ಇವತ್ತು ಅಡ್ಡಿಪಡಿಸುವ ನಿಟ್ಟಿನಲ್ಲಿ ನೀವು ಮಾಡ್ತಾ ಇದ್ದೀರಿ. ಅದು ನಾವು ಯಾವತ್ತೂ ಕೂಡ ಒಪ್ಪಲ್ಲ, ಈ ಈ ರಾಜ್ಯ ಜನನೂ ಕೂಡ ಒಪ್ಪಲ್ಲ. ದಯವಿಟ್ಟು ಮುಂಬರುವ ಒಂದು ಕೇಂದ್ರ ಸರ್ಕಾರ ಜಾತಿ ಜನಗಣತಿಗೆ ತಾವು ಸಹಕಾರ ನೀಡಬೇಕು. ಈ ಹಿಂದುಳಿದವರಿಗೆ ನ್ಯಾಯ ಕೊಡಿಸುವಂಥ ಅಲ್ಲಿ ಕೆಲಸದಲ್ಲಿ ತಾವು ಸಹಕಾರ ನೀಡಬೇಕಾಗಿ ತಮ್ಮ ಮುಖಾಂತರ ಆಗ್ರಹಪಡಿಸ್ತಾ ಇದ್ದೀನಿ. ನಿನ್ನೆ ದೆಹಲಿಯಲ್ಲಿ ಕೂಡ ಈ ಕಾಂಗ್ರೆಸ್ ಪಕ್ಷದವರು ಸೇರಿಕೊಂಡು ಇವತ್ತು ಆ ಹಿಂದುಳಿದ ವರ್ಗದವರಿಗೆ ನ್ಯಾಯ ಕೊಡ್ತೀವಿ ಅಂತ ತಿಳ್ಕೊಂಡು ಸಮಾವೇಶ ಮಾಡಿ ಕಳೆದ ಒಂದು ಏನು ಎಂಬತ್ತೈದು ವರ್ಷಗಳ ಕಾಲ ಅಧಿಕಾರದ ಪ್ರಭಾವವನ್ನು ಬೆಳೆಸಿರುವಂಥ ಈ ಕಾಂಗ್ರೆಸ್ ಪಕ್ಷದವರು ಈ ಹಿಂದುಳಿದ ವರ್ಗಕ್ಕೆ ಏನೂ ಮಾಡ್ಲಿಕ್ಕೆ ನಮ್ಗೆ ಆಗಿಲ್ಲ, ಅದಕ್ಕೆ ನಮಗೆ ತಪ್ಪಾಗ್ಯದ. ಮುಂದಿನ ದಿನಗಳಲ್ಲಿ ಇವತ್ತಿನ ದಿವಸ ನಾವು ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡ್ತೀವಿ ಅನ್ನುವಂಥ ಒಂದು ಹೇಳಿಕೆಯನ್ನು ಶ್ರೀ ರಾಹುಲ್ ಗಾಂಧಿಯವರು ಮತ್ತು ನಮ್ಮ ಮಲ್ಲಿಕಾರ್ಜುನ ಖರ್ಗೆಜಿಯವರು ಹೇಳಿದ್ದಾರೆ. ಈ ಜನ್ಮದಲ್ಲಿ ಹಿಂದುಳಿದ ವರ್ಗದವರು ನಿಮ್ಗೆ ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಕೇಳಿದ್ರೆ ಹತ್ತೊಂಬತ್ತು ನೂರ ಐವತ್ತೊಂದು, ಅರವತ್ತೊಂದು, ಎಪ್ಪತ್ತೊಂದು, ಎಂಬತ್ತೊಂದು, ತೊಂಬತ್ತೊಂದು, ಎರಡು ಸಾವಿರ ಹನ್ನೊಂದು ಆರು ಅವಕಾಶಗಳು ನಿಮ್ಗೆ ಹಿಂದುಳಿದ ವರ್ಗಗಳ ಒಂದು ಗಣತಿ ಮಾಡುವಂಥ ಅವಕಾಶ ಇತ್ತು. ಜನಗಣತಿ ಜೊತೆ ಜಾತಿ ಜನಗಣತಿ ಮಾಡ್ಬೋದಿತ್ತು, ನೀವು ಯಾಕೆ ಮಾಡಲಿಲ್ಲ? ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕಾಕಾ ಕಲ್ಲಲ್ಕರ್ ಅವರು ಹಿಂದುಳಿದ ವರ್ಗಗಳ ಒಂದು ವರದಿಯನ್ನು ಕೊಟ್ಟರು, ಯಾಕೆ ತಿರಸ್ಕಾರ ಮಾಡಿದ್ರಿ? ಮಂಡಲ ವರದಿಯನ್ನು ಯಾಕೆ ತಿರಸ್ಕಾರ ಮಾಡಿದ್ರಿ? ಇಷ್ಟೆಲ್ಲ ರಾಷ್ಟ್ರ ಮಟ್ಟದಲ್ಲಿ ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಮಾಡಿದ್ದು ಈ ಕಾಂಗ್ರೆಸ್ ಪಕ್ಷ. ಅದರಂತೆ ಕಲಬುರಗಿ ಜಿಲ್ಲೆಯಲ್ಲೂ ಕೂಡ ಇವತ್ತಿನ ದಿವಸ ಕಲಬುರಗಿ ಭಾಗದಲ್ಲಿ ಕೂಡ ಇವತ್ತು ಏನು ಆಕಾಶದ ಚಂದ್ರನಂತೆ ಇವತ್ತು ಎತ್ತರಕ್ಕೆ ಬೆಳೆದಂಥ ನಾಯಕರು, ಸಮುದ್ರದ ವಿಶಾಲದಂತೆ ಸಮುದ್ರದಲ್ಲಂತೆ ಬೆಳೆದಂಥ ಕಲಬುರಗಿ ಹಿರಿಯ ನಾಯಕರು ಇವತ್ತಿನ ದಿವಸ ಹಿಂದುಳಿದ ವರ್ಗದವ್ರಿಗೆ ಏನು ಮಾಡಿದ್ರಿ ನೀವು? ದಲಿತರಿಗೆ ಏನು ಮಾಡಿದ್ರಿ ನೀವು? ಏನೇನು ಮಾಡಿಲ್ಲ ನೀವು. ಹಿಂದುಳಿದವರ ಹೆಸರಿನ ಮೇಲೆ ಇವತ್ತು ರಾಷ್ಟ್ರ ಮಟ್ಟದ ನಾಯಕರಾಗಿ, ಉದಾಹರಣೆಗೆ ಹೇಳ್ಬೇಕಪ್ಪ ಅಂದ್ರೆ ಈ ಕೋಲಿ ಸಮಾಜ ಮತ್ತು ಕುರುಬ ಸಮಾಜ, ಗೊಂಡ ಮತ್ತು ಕೋಲಿ ಸಮಾಜ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡ್ತೀನಿ ಅಂತ ಹೇಳಿದ್ರಿ, ಮಾಡಿದ್ರೆ ಇಲ್ಲಿ ತನಕ ಆಯ್ತಾ? ಅಲ್ರಿ, ಅದು ಬಿಡ್ರಿ. ಈಗಾಗಲೇ ಟೋಕರೆ ಕೋಳಿ ಎಸ್ ಟಿಯಲ್ಲಿದ್ದಂಥ ಟೋಕರೆ ಕೋಳಿಗೆ ಇವತ್ತು ಸರ್ಟಿಫಿಕೇಟ್ ಕೊಡಿಸೂ ಕೂಡ ಕೊಡುವಂಥ ಕೆಲಸನೂ ಕೂಡ ನಿಮ್ಮ ಸರ್ಕಾರದಲ್ಲಿ ಮಾಡಲಿಲ್ಲ. ಸಾಂವಿಧಾನಿಕವಾಗಿ ತಳವಾರ ಅನ್ನೋದು ಇವತ್ತು ಪರಿಶಿಷ್ಟ ಪಂಗಡದಲ್ಲಿದೆ. ಆ ಪಂಗಡದಲ್ಲಿದ್ದಂಥ ಎಲ್ಲ ಜಿಲ್ಲೆಗಳಲ್ಲಿ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಕಲಬುರಗಿ ಜಿಲ್ಲೆದಲ್ಲಿ ಯಾಕೆ ಕೊಡ ಕೊಡ್ತಾ ಇಲ್ಲ? ನೀವು ಮತ್ತೆ ಮ್ಯಾಲೆ ಕೇಳಿದ್ರೆ ಮುಖ್ಯಮಂತ್ರಿ ಭೇಟಿಯಾಗಿ ಎಸ್ ಟಿ ಮಾಡ್ತೀನಿ ಅಂತೀರಿ. ಏನು ಎಸ್ ಟಿ ಮಾಡ್ತಾ ಇದ್ರಿ ನೀವು? ನಿಮಗೆ ಒಂದು ವೇಳೆ ಮನಸ್ಸಿತ್ತಪ್ಪ ಅಂದ್ರೆ ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕೋಲಿ ಸಮಾಜ ಐವತ್ತು ಸಾವಿರ ಜನಸಂಖ್ಯೆ ಸೇರಿಸಿ ಈ ಒಂದು ಎನ್ ವಿ ಕಾಲೇಜಿನಲ್ಲಿ ದೊಡ್ಡ ಸಮಾವೇಶ ಮಾಡಿ ನಮ್ಗೆ ಆಶೀರ್ವಾದ ಮಾಡಿ ನಾವು ಎಷ್ಟು ಮಾಡ್ತೀವಿ ಅಂದ್ರೆ ಎಷ್ಟು ದಿವಸ ಆಯ್ತು ರೀ ನಿಮ್ಗೆ ಆಶೀರ್ವಾದ ಮಾಡಿ? ನೀವು ಎಂ ಪಿ ಆಗಿ ಎಷ್ಟು ದಿವಸ ಆಯಿತು? ಇನ್ನೂ ಯಾಕೆ ನೆನಪು ಬಂದಿಲ್ಲ ನಿಮ್ಗೆ? ಆದ್ದರಿಂದ ಇವತ್ತಿನ ದಿವಸ ಇವೆಲ್ಲರೂ ಇವತ್ತಿನ ದಿವಸ ಈ ಹಿಂದುಳಿದ ವರ್ಗದವರ ಏನು ಹೆಸರು ಹೇಳ್ಕೊಂಡು ಅವರ ಮೂಗಿ ತುಪ್ಪ ಸವರಂಗ ನಾವು ತಿಪ್ಪಣ್ಣಪ್ಪ ಅವ್ರಿಗೆ ಎಮ್ ಎಲ್ ಸಿ ಮಾಡಿದೆವು. ನಾವು ನಮ್ಮ ಬಾಬುರಾವ್ ಚಿಂಚನಸೂರ್ಗ ಬೋರ್ಡ್ ಚೇರ್ಮನ್ ಮಾಡಿದೆವು. ಹಿಂಗೆ ಮಾಡೋದು ಸಮಾಜ ಉದ್ಧಾರ ಆಗಲ್ಲ ರೀ. ಈ ರಾಜ್ಯದಲ್ಲಿ ಈ ಯಾರು ಇತಿಹಾಸ ಮಾಡದಂಥ ಈ ಎಸ್ ಟಿ ಸಲುವಾಗಿ ಹೋರಾಟ ಮಾಡದಂಥವ್ರು ಈ ಕೋಲಿ ಸಮಾಜದವ್ರು. ಈ ಕೋಲಿ ಸಮಾಜದವ್ರ ಹೆಸರಿನ ಮೇಲೆ ಇವತ್ತಿನ ದಿವಸ ರಾಜ್ಯ ರಾಷ್ಟ್ರದ ನಾಯಕರಾಗಿ ಇವತ್ತು ಬೆಳೆದಂಥವ್ರು. ನಿಜವಾಗ್ಲೂ ನಿಮ್ಗೆ ಕಳಕಳಿ ಇತ್ತು ಅಂದ್ರೆ ಇವತ್ತಿನ ದಿವಸ ಎಂದೋ ಈ ಸಮಾಜವನ್ನು ಎಸ್ ಟಿ ಮಾಡಬೇಕಾಗಿತ್ತು. ಆದ್ರೆ ಮಾಡಲಿಲ್ಲ. ಒಂದೇ ಒಂದು ದಿವಸ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಒಂದೇ ಒಂದು ದಿವಸ ಎಲ್ಲಿನೂ ಕೂಡ ಅಪ್ಪಿ ತಪ್ಪಿ ಈ ಸಮಾಜ ಎಸ್ ಟಿ ಮಾಡ್ತೀನಿ ಅಂತ ಇತಿಹಾಸ ಹೇಳಿರುವಂಥ ಇತಿಹಾಸ ಪಾರ್ಲಿಮೆಂಟ್ದಾಗ ಮತ್ತು ರಾಜ್ಯ ಸರ್ಕಾರದಲ್ಲಿ ಒಂದು ಲೆಟ್ರ್ ಕೊಟ್ಟಂಥ ಇತಿಹಾಸ ಇಲ್ಲ. ಮತ್ತು ಮ್ಯಾಲೆ ನೋಡಿದ್ರೆ ನಮ್ಗೆ ಆಶೀರ್ವಾದ ಮಾಡಿರಿ, ದೊಡ್ಡ ದೊಡ್ಡ ಸಮಾವೇಶ ಮಾಡೋದು ಇಂಥವೆಲ್ಲ ಇವತ್ತು ದಿವಸ ಬಿಟ್ಟು ಇವತ್ತು ನಿಜವಾಗಲೂ ನಿಮ್ಗೆ ಈ ಸಮಾಜದ ಬಗ್ಗೆ, ಈ ಹಿಂದುಳಿದ ವರ್ಗ ಬಗ್ಗೆ ಕಳಕಳಿ ಇತ್ತಪ್ಪ ಅಂದ್ರೆ ಈಗಲಾದರೂ ಕೂಡ ರಾಜ್ಯ ಸರ್ಕಾರದಲ್ಲಿ ಈ ಕೋಲಿ ಕಬ್ಬಲಿಗ ಸಮುದಾಯದ ಎಸ್ ಟಿ ಫೈಲ್ ಪೆಂಡಿಂಗ್ ಇದೆ. ತಾವೇನು ಮಾತು ಕೊಟ್ಟಿರಿ, ಆ ಮಾತಿನಂತೆ ಇವತ್ತಿನ ದಿವಸ ಕೇಂದ್ರಕ್ಕೆ ಕಳಿಸುವಂಥ ಕೆಲಸ ತಾವು ಮಾಡಿರಿ. ಕೇಂದ್ರದಲ್ಲಿ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಈ ಮೂಲಕ ಹೇಳ್ತೀವಿ.